ನೀವು ನಿಮ್ಗೆ ಏನ್ ಬೇಕಂತ ಗೊತ್ತಿಲ್ಲದೆ ಇದ್ರು ದೇವ್ರು ನಿಮ್ಗೆ ಏನ್ ಕೊಡ್ಬೇಕಂತ ಅವ್ರಿಗೆ ಗೊತ್ತಿದೆ. ಹಲ್ಲೆಲೂಯಾ. ಈ ಸಮಯದಲ್ಲಿ ಎಲ್ಲರೂ ಕಣ್ಣು ಮುಚ್ಚಿ, ಯಾರು ಕಣ್ ತೆಗೆಯದೆ ಎಲ್ಲರೂ ಕಣ್ಗಳನ್ನು ಮುಚ್ಚಿ ಆತನ ಈ ಸಮಯದಲ್ಲಿ ದೃಷ್ಟಿಸುವಂತ ಸಮಯ. ಎಲ್ಲರ ಕಣ್ಗಳನ್ನು ಮುಚ್ಚಿ ಯೇಸಪ್ಪನ ದೃಷ್ಟಿಸಿ. ನಿಮ್ಮೊಂದಿಗೆ ಸಂಚರಿಸಲು, ನಿಮ್ಮ ಜೊತೆಯಲ್ಲಿ ಮಾತಾಡಲು ಬಯಸುವಂತ ಕರ್ತನ ಯೇಸು ಆಗಿದ್ದಾನೆ. ಕಣ್ಗಳನ್ನು ಮುಚ್ಚಿ ಎಲ್ಲಾ ಸ್ಥಳಗಳಲ್ಲಿ ಯೇಸಪ್ಪನಿಗೆ ಸ್ಥಳ ಕೊಡ್ರಿ. ಅನೇಕರು ಚರ್ಚ್ನಲ್ಲಿ ಅಥವಾ ಸೇವಕರುಗಳ ಮುಂದೆ ಮಾತ್ರವೇ ದೇವರ ಜೊತೆ ಇದ್ದಂತೆ ನಡ್ಕೊಳ್ತಾರೆ. ದೇವ ಮಕ್ಕಳೇ, ನಿಮ್ಮನ್ನು ನೀವೇ ಮೋಸ ಮಾಡಿಕೊಳ್ತಾ ಇದ್ದೀರ ಅಂತ ಅರ್ಥ. ದೇವರ ಮುಂದೆ ಎಲ್ಲವೂ ಮರೆಯಾಗಿ, ಯಾವುದು ಮರೆಯಾಗಿಲ್ಲ, ಎಲ್ಲವೂ ಬಹಿರಂಗವಾಗಿದೆ. ಆತನ ಈ ಸ್ಥಳದಲ್ಲಿದ್ದಾನೆ. ಬಾಯನ್ನು ತೆರೆದು ಮನಸಾರೆ ಹೇಳ್ರಿ, ಅಪ್ಪ ನನ್ನ ಜೊತೆ ಮಾತಾಡೇಸಪ್ಪ, ನಿನ್ನ ಪ್ರೀತಿಸುವುದನ್ನ ಕಲಿಸಿಕೊಡು ದೇವರೇ ಅಂತ ಕೇಳ್ರಿ. ನಿನ್ನ ಪ್ರೀತಿಸುವುದನ್ನ ಕಲಿಸಿಕೊಡು ದೇವರೇ ಅಂತ ಹೇಳ್ರಿ. ಹೇಳ್ರಿ, ಅಪ್ಪ ಪಾಪವು ನನ್ನ ಸ್ಥಳಕ್ಕೆ ಬಂದಾಗ ಅದನ್ನು ತೊರೆದು ಬಿಡುವಂತೆ ನಿನ್ನನ್ನು ಪ್ರೀತಿಸಬೇಕಪ್ಪ. ಕರ್ತನೇ, ಲೋಕವು ನನಗೆ ಅನೇಕ ಮಾರ್ಗಗಳು ಕೆಟ್ಟು ಹೋಗುವುದಕ್ಕೆ ತೋರಿಸಿದಾಗ ನಿನ್ನನ್ನು ಪ್ರೀತಿಸಬೇಕೇಸಪ್ಪ. ನಿನ್ನನ್ನು ಅನುಸರಿಸಿ ನಡೆಸುವಂತ ಒಂದು ಜೀವಿತ ನನಗೆ ಬೇಕೇಸಪ್ಪ. ಒಬ್ಬನ ಒಬ್ಬಂಟಿಗನಾಗಿ ನಾನು ನಡೆದು ಹೋದ್ರು ನಾನು ನಿನ್ ಜೊತೆ ನಡೆಯುವಂತ ಒಂದು ಅನುಭವ ನನಗೆ ಬೇಕಪ್ಪ. ಮಾಯೆಗೆ, ಸುಳ್ಳಾದ ಪ್ರೀತಿಗೆ, ಹೊಲಸಾದ ಮಾರ್ಗಗಳಿಗೆ ನನ್ನ ಸ್ಥಳ ಕೊಡಲೇಸಪ್ಪ ಎಂದು ನಿಮ್ಮ ಹೃದಯವನ್ನು ತೆರೆದ ಆತನ ಜೊತೆಯಲ್ಲಿ ಮಾತು. ನೀವು ದೊಡ್ಡವರಾಗಿರ್ಬೋದು, ಸಣ್ಣವರಾಗಿರ್ಬೋದು, ನೀವು ಅಧಿಕಾರಿಗಳಾಗಿರ್ಬೋದು, ಅಥವಾ ನೀವು ಸಾಧಾರಣವಾದ ಒಂದು ಗುಡಿಸಲಲ್ಲಿ ವಾಸ ಮಾಡ್ತಿರ್ಬೋದು. ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಯೇಸು ಎಲ್ಲರನ್ನು ಒಂದೇ ರೀತಿಯಾಗಿ ಪ್ರೀತಿ ಮಾಡುವಂತ ಕರ್ತನು. ಜಾತಿ ವ್ಯತ್ಯಾಸವು ಮನುಷ್ಯನು ನೋಡುತ್ತಾನೆ, ಹಣದ ವ್ಯತ್ಯಾಸವು ಮನುಷ್ಯನು ನೋಡುತ್ತಾನೆ, ಅದರ ಹೃದಯವನ್ನು ನೋಡಿ ನಿನ್ನ ಸಮೀಪಕ್ಕೆ ಬರುವಂತವನು ಯೇಸು. ಅದಕ್ಕಾಗಿ ಹೃದಯವನ್ನು ತೆರೆದಿಡೋಣ. ಯೇಸಪ್ಪ, ನನ್ನ ಜೊತೆ ಮಾತಾಡೇಸಯ್ಯ. ಹಲ್ಲೆಲೂಯಾ.
ಅಪ್ಪ ನಾ ನಿನ್ನ ಕಾಣುವೆ. ಬಾಯಿಗೆ ತೆರೆದು ಹೇಳ್ತಾರ, ತಂದೆ ನಾನು ಸ್ತುತಿಸುವೆ,
ತಂದೆ ನಿನ್ನ ಯೇಸು ಅಪ್ಪ ನಿನ್ನ ಕಾಣುವೆ.
ಆಮೇನ್.
ನನ್ ತಂದೆ ನಿನ್ನ ಸ್ತುತಿಸುವೆ.
ಕರಗಳನ್ನು ಎತ್ತಿ ಹೇಳ್ತೀರ, ತಂದೆಯು ನೀನೇ,
ತಂದೆಯು ನೀನೇ, ತಾಯಿಯು ನೀನೇ, ತಂದೆಯು ನೀನೇ, ತಾಯಿಯು ನೀನೇ, ನಾನಿನ್ನ ಕಂದನಲ್ಲೋ ಅಯ್ಯ ನಾನಿನ್ನ ಕಂದನಲ್ಲೋ, ಯೇಸು ಅಪ್ಪ ನಿನ್ನ ಕಾಣುವೆ.
ಬಾಯಿಗಳನ್ನು ತೆರೆದು ಹೇಳ್ತಾರಪ್ಪ, ಕಂದ ಅಪ್ಪ ಅಂತ ಕೂಗಿ, ಅಪ್ಪ ನಾನು ನಿನ್ನನ್ನು ಕಾಣುವುದಕ್ಕೆ ಬಯಸುತ್ತೇನೆ ಅಂತ ಹೇಳ್ರಿ. ಅಪ್ಪ
ತಂದೆ ನಿನ್ನ ಸ್ತುತಿಸುವೆ.
ಯೇಸುವೇ
ಯೇಸು ಅಪ್ಪ ನಿನ್ನ ಕಾಣುವೆ. ತಂದೆ ನಿನ್ನ ಸ್ತುತಿಸುವೆ.
ಸ್ತುತಿಸುವೆ,
ಜೀವ ಜಲದ ಬುಗ್ಗೆಯು ನೀನೇ, ಜೀವ ಜಲದ ಬುಗ್ಗೆಯು ನೀನೇ, ನಿನ್ನಲ್ಲೇ ದಾಕೊಂಡೆ ನಾ ನಿನ್ನಲ್ಲೇ ದಾಕೊಂಡೆ. ಯೇಸು ಅಪ್ಪ ನಿನ್ನ ಕಾಣುವೆ.
ನಿನ್ನನ್ನೇ ಕಾಣುತ್ತೇನಪ್ಪ.
ತಂದೆ ನಿನ್ನ ಸ್ತುತಿಸುವೆ.
ಯಾವ ಕಷ್ಟವನ್ನು ನನ್ನ ಮರೆ ಮಾಡಕ್ಕೆ ಸಾಧ್ಯ ಇಲ್ಲಪ್ಪ.
ಯೇಸು ಅಪ್ಪ ನಿನ್ನ ಕಾಣುವೆ.
ಯಾವ ಕ್ಷಣದಲ್ಲಿ ನಾನು ನಿನ್ನನ್ನು ನೋಡುತ್ತೇನೆ ಅಪ್ಪ, ನಿನ್ನನ್ನು ಬಯಸುತ್ತೇನೆ, ನಿನ್ನನ್ನು ದೃಷ್ಟಿಸುತ್ತೇನೆ ಅಪ್ಪ.
ನನ್ ತಂದೆ ನಿನ್ನ ಸ್ತುತಿಸುವೆ.
ಆಸೆಯಿಂದ ನಿನ್ನನ್ನು ಮಾತ್ರ ನಾನು ಹುಡುಕುತ್ತೇನೆ ಎಂದು ಅಪ್ಪ. ಒಳ್ಳೆ ಕುರುಬ ನೀನಲ್ಲವೇ,
ಒಳ್ಳೆ ಕುರುಬ ನೀನಲ್ಲವೋ, ಒಳ್ಳೆ ಕುರುಬ ನೀನಲ್ಲವೋ, ನಾನಿನ್ನ ಕುರಿಮಾರಿಯೋ, ಅಯ್ಯ ನಾನಿನ್ನ ಕುರಿಮಾರಿಯೋ.
ನಿನ್ನ ಕುರಿಮರಿ ನಾನು.
ಯೇಸು ಅಪ್ಪ ನಿನ್ನ ಕಾಣುವೆ.
ಯೇಸುವೆ ನಿನ್ನನ್ನು ಕಾಣುತ್ತೇನೆಯ.
ತಂದೆ ನಿನ್ನ ಸ್ತುತಿಸುವೆ.
ಯೇಸಯ್ಯ.
ಯೇಸು ಅಪ್ಪ ನಿನ್ನ ಕಾಣುವೆ.
ತಂದೆ ನಾನಿನ್ನ ಸ್ತುತಿಸುವೆ.
ಹೇಳೋಣ, ನನ್ನ ತಂದೆ ನೀನೇ,
ನನ್ನ ದೇವರು ನೀನೇ, ನನ್ನ ತಂದೆ ನೀನೇ, ನೀನೇ. ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ ನೀನೇ, ನೀನೇ.
ಕರಗಳನ್ನೆತ್ತಿ ಹೇಳ್ತಾ, ಯೇಸಯ್ಯ,
ಯೇಸಯ್ಯ, ಯೇಸಯ್ಯ, ಯೇಸಯ್ಯ, ಯೇಸಯ್ಯ, ಯೇಸಯ್ಯ, ಯೇಸಯ್ಯ, ಯೇಸಯ್ಯ, ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ ನೀನೇ, ನೀನೇ.
ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ
ನೀನೇ, ನೀನೇ.
ಹೇಳೋಣ. ನನ್ನ ಕಾಲು
ಜಾರಿ ನಡೆದ ನನ್ನ ಜೀವದ ಪ್ರತಿ ಮಾರ್ಗವು ಸರಿಪಡಿಸುವ ನನ್ನ ತಂದೆ.
ಯೇಸಯ್ಯ,
ನನ್ನ ಕಾಲು ಜಾರಿ ನಡೆದ ನನ್ನ ಜೀವದ ಪ್ರತಿ ಮಾರ್ಗವು ಸರಿಪಡಿಸುವ ನನ್ನ ತಂದೆ.
ಸಾವಿರ ಜನ ಎಡಕು,
ಸಾವಿರ ಜನ ಎಡಬಲಕ್ಕೂ ಬಿದ್ದರೂ ಬೀಳಬಹುದು, ಎಡಬಾದೆ ನನ್ನ ಕಾಯುವ ಪ್ರೇಮ. ಸಾವಿರ ಜನ ಎಡಬಲಕ್ಕೂ
ಬಿದ್ದರು ಬೀಳಬಹುದು, ನನಗೆ ಎದುರಾಗಿ ಅನೇಕ ವೈರಿಗಳು ಎದ್ದೇಳಬಹುದು, ಆದರೆ ನನ್ನ ಕೈ ಹಿಡಿದು ನನ್ನನ್ನು ಮೇಲಕ್ಕೆತ್ತಿ, ನನ್ನನ್ನು ಮೇಲೆತ್ತಿ, ನನ್ನ ಮೇಲೆತ್ತಿ, ನನ್ನ ವೈರಿಯ ಮುಂದೆ ನನ್ನ ತಲೆಯನ್ನು ಅಭಿಷೇಕ ಮಾಡುವಂತ ಕರ್ತನು, ನನ್ನ ತಲೆಯನ್ನು ಅಭಿಷೇಕ ಮಾಡುವಂತ ಕರ್ತನು, ನನ್ನ ತಲೆಯನ್ನು ಆತ್ಮ ಅದ್ಭುತ ಸೂಚಕ ಕಾರ್ಯಗಳನ್ನು ತುಂಬಿಸುವಂತ ಕರ್ತನು, ನನ್ನನ್ನು ಶೃಂಗರಿಸುವಂತ ಕರ್ತನು, ನನ್ನನ್ನು ಅಲಂಕರಿಸುವಂತ ಕರ್ತನು, ನನ್ನನ್ನು ದೃಷ್ಟಿಸಿ ನೋಡಿ ನನ್ನನ್ನು ಮೇಲಕ್ಕೆತ್ತುವ ನನ್ನ ಕರ್ತನು, ನನ್ನನ್ನು ಆಶ್ರಯಿಸಿ, ನನ್ನನ್ನು ಆಶ್ರಯಿಸಿ ಹುಡುಕಿರಿ ನೋಡ್ರಿ ಅಂತ ನನ್ನನ್ನು ಕೂಗುವಂತ ಕರ್ತನು.
ಯೇಸಯ್ಯ.
ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ ನೀನೇ, ನೀನೇ. ಅಪ್ಪ, ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ ನೀನೇ, ಕರಗಳನ್ನೆತ್ತಿ ಒಂದೇ ಒಂದು ಸಾರಿ ಹೇಳ್ತೀರ, ಯೇಸಯ್ಯ, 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 ಓ ಯೇಸಯ್ಯ, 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 ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ ನೀನೇ, ನೀ ಆಮೇನ್.
ನನ್ನ ತಂದೆ ನೀನೇ ನೀನೇ, ನನ್ನ ತಂದೆ ನೀನೇ,
ನನ್ನ ತಂದೆ ನೀನೇ, ನನ್ನ ದೇವರು ನೀನೇ. ಎರಡು ಕರಗಳನ್ನು ಮೇಲೆ ಕೆತ್ತಿ,
ನನ್ನ ತಂದೆ ನೀನೇ ನೀನೇ.
ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ ನೀನೇ ನೀನೇ. ಮಕ್ಕಳು ತಿನ್ನಕ್ಕೆ ಮೀನನ್ನು ಕೇಳಿದರೆ ನಾನು ರೊಟ್ಟಿಯನ್ನು ಕೊಡುತ್ತೇನೋ, ರೊಟ್ಟಿಯನ್ನು ಕೇಳಿದರೆ ಕಲ್ಲನ್ನು ಕೊಡುತ್ತೇನೋ, ಮೀನನ್ನು ಕೇಳಿದರೆ ಹಾವನ್ನು ಕೊಡುತ್ತೇನೋ ಎಂದು ತಂದೆಯ ಪ್ರೀತಿಯನ್ನು ಪ್ರಕಟಿಸಿದಂಥ ಪರಲೋಕದ ತಂದೆಯನ್ನ ಬಾಯಿಗಳನ್ನು ತೆರೆದು ವರ್ಣಿಸಿ, ಯೇಸಪ್ಪ ನಿನ್ನಂತೆ ಯಾರಿಲ್ಲ ಯೇಸಪ್ಪ. ಹೇಳ್ಕೊಳ್ಳೋಕೆ ಅನೇಕರಿದ್ದಿರ್ಬೋದು, ಆದ್ರೆ ಯೇಸಪ್ಪ ನಿನ್ನಂತೆ ಯಾರಿಲ್ಲ ಕರ್ತನೆ. ಹೇಳ್ರಿ ಹೇಳ್ರಿ, ಬಾಯಿಗಳನ್ನು ತೆರೆದು ಹೇಳ್ರಿ, ಯೇಸಪ್ಪ ನಿನ್ನಂತೆ ಯಾರಿಲ್ಲ ಕರ್ತನೆ. ವಿವರಿಸಿರಿ ಆರಾಧನೆ ಅನ್ನುವಂಥದ್ದು ಆತನು ವಿವರಿಸಿ ವಿವರಿಸಿ, ಅಪ್ಪ ನಿನ್ನಂತೆ ಯಾರಿಲ್ಲ ಕರ್ತನೆ, ಅಪ್ಪ ನಿನ್ನಂತೆ ಕರ್ತನೆ ನಮ್ಮನ್ನು ಎತ್ತುವವರು ಯಾರಿಲ್ಲ, ನಿನ್ನಂತೆ ನಮ್ಮನ್ನು ದೃಷ್ಟಿಸುವವರು ಯಾರಿಲ್ಲ ಕರ್ತನೆ, ನಿನ್ನಂತೆ ಗಮನಿಸುವವರು ಯಾರಿಲ್ಲ, ನಿನ್ನಂತೆ ಕಾಳಜಿ ವಹಿಸುವವರು ಯಾರಿಲ್ಲ, ನಿನ್ನಂತೆ ನಮ್ಮನ್ನು ಕರ್ತನೆ ನೋಡುವವರು ಯಾರಿಲ್ಲ. ಅಪ್ಪ ಕರ್ತನೆ, ಹೊಲಸಾದ ಈ ಋತುಟಿಗಳಿಂದ ಸ್ತುತಿಯನ್ನು ಹೊಂದುವುದಕ್ಕೆ ಬಯಸುವಂತ ಕರ್ತನು ನೀನಂತೆ ಯಾರಿಲ್ಲಪ್ಪ. ಅನೇಕ ಮಾರ್ಗಗಳನ್ನು ಹುಡುಕಿ ಹುಡುಕಿ ಬೇಸತ್ತೋಗಿದಂತ ನಿನ್ನ ಮಕ್ಕಳಿಗೊಂದು ದಾರಿಯನ್ನು ಕರ್ತನು ತೆರೆದುಕೊಡಪ್ಪ.
ಸ್ತೋತ್ರ ರಾಜ.
ಹಾಲೆಲೂಯ. ಈ ಆರಾಧನೆಯಲ್ಲಿ ಒಂದು ಬಿಡುಗಡೆ ಉಂಟಾಗಲಿ ಯೇಸು ಕ್ರಿಸ್ತ ನಾಮದಲ್ಲಿ.
ಆಮೆನ್, ಹಾಲೆಲೂಯಾ.
ಈ ಆರಾಧನೆಯಲ್ಲಿ ಒಂದು ಕರ್ತನೆ ಅಪ್ಪ ಮಾರ್ಗಗಳು ನೊಕ್ಕಾಗಿರುವಂತ ಎಲ್ಲ ಮಾರ್ಗಗಳು ಅದು ಸರಳವಾಗಲಿ ಯೇಸು ಕ್ರಿಸ್ತ ನಾಮದಲ್ಲಿ.
ಯೇಸುವೇ ಸ್ತೋತ್ರ ಕರ್ತಾವೇ, ಮಹಿಮೆ ಸ್ತೋತ್ರ ಆಮೆನ್, ಆಮೆನ್, ಹಾಲೆಲೂಯಾ, ಹಾಲೆಲೂಯಾ.
ಅಪ್ಪ ಎಲ್ಲ ಸೈತಾನನು ಇವರ ಜೀವನದಲ್ಲಿ ಅಪ್ಪ ಆಶೀರ್ವಾದವನ್ನು ಕೆಡಿಸುವುದಕ್ಕಿಟ್ಟಿರುವಂತ ಎಲ್ಲ ಮಾರ್ಗಗಳನ್ನ ಯೇಸು ಕ್ರಿಸ್ತ ನಾಮದಲ್ಲಿ ತಡೆ ಮಾಡ್ತದೆ ಯೇಸುವಿನ ನಾಮದಲ್ಲಿ.
ಸ್ತೋತ್ರ ಸ್ತೋತ್ರ ರಾಜ, ಮಹಿಮೆ ಕರ್ತಾವೇ.
ದೇವ ಆಶೀರ್ವಾದವು, ದೇವ ಪ್ರಸನ್ನತೆಯು ಮೇಘದಂತೆ ಈ ಸ್ಥಳದಲ್ಲಿ ಇನ್ನೂ ಹೆಚ್ಚಾಗಿ ಆವರಿಸಲಿ, ಅಗ್ನಿಯಾಗಿ ಆವರಿಸಲಿ.
ಸ್ತೋತ್ರ ಕರ್ತ, ಸ್ತೋತ್ರ ರಾಜ.
ಅಪ್ಪ ನನ್ನ ವಾಕ್ಯವು ಸುತ್ತಿಯಂತೆಯೂ ಅಪ್ಪ ಅದು ಕರ್ತನೆ ಬಂಡೆಯನ್ನು ಒಡೆದು ಬಿಟ್ಟು ತೂರು ತೂರು ಮಾಡುವಂತ ಕಾರ್ಯಕ್ಕೆ ಶಕ್ತವಾಗಿರುವಂತ ವಾಕ್ಯ ಅಂತ ಹೇಳ್ತಲ್ಲಪ್ಪ. ಆ ವಾಕ್ಯದೊಂದಿಗೆ ನೀನು ಮಾತನಾಡುವಾಗ ದೇವ ಪ್ರಸನ್ನತೆ ಒಂದೊಂದು ಹೃದಯದನ್ನು ಹಾದು ಹೋಗಲಿ ಕರ್ತನೆ. ಅಪ್ಪ ನನ್ನ ವಾಕ್ಯವು ಕರ್ತನೆ ಅಪ್ಪ ದಹಿಸುವ ಅಗ್ನಿ ಅಲ್ಲವೋ, ಆ ವಾಕ್ಯಗಳು ಒಂದೊಂದು ಹೃದಯಗಳನ್ನ ಅಲಗಿನಟ್ಟಂತೆ ಮಾಡಲಿ ಕರ್ತನೆ. ಎಮ್ಮಾವರ ಶಿಷ್ಯರ ಹೃದಯಗಳು ಅಲಗಿನಟ್ಟಂತೆ ಆಗಿದಂತೆ ಅಪ್ಪ ನೀನು ಮಾತನಾಡಿ ಕರ್ತನ ಆತ್ಮನ ಕಾರ್ಯ ಮಾಡಪ್ಪ.
ಕಾರ್ಯ ಮಾಡಸಪ್ಪ, ಕಾರ್ಯ ಮಾಡಸಪ್ಪ. ಒಂದೇ ಒಂದು ಸಾರಿ ಆರಾಧನೆ ಮುಗಿಸ್ಲಿಕ್ಕೆ ಹೋಗ್ತಾರೆ, ಕರಗಳನ್ನು ಎತ್ತಿ ಹೇಳ್ತೀರಾ, ಯೇಸಯ್ಯ, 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 ಯೇಸಯ್ಯ,
ಯೇಸಯ್ಯ.
ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ ನೀನೇ, ನೀನೇ, ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ ನೀನೇ, ನೀನೇ.
ನನ್ನ ದೇವರು ನನ್ನ ತಂದೆ ನೀನೇ.
ಆ ಯೇಸಪ್ಪನಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಹೇಳೋಣ. ಯೇಸಪ್ಪ, ನನ್ನ ತಂದೆ ತಾಯಿ ಸ್ನೇಹಿತರು ಬಂಧು ಬಳಗ ಎಲ್ಲವೂ ನೀನಪ್ಪ. ನಾನು ಇನ್ನೂ ಜೋರಾಗಿ ಇನ್ನೂ ಜೋರಾಗಿ ಚಪ್ಪಾಳೆ ತಟ್ಟಿ ಅಪ್ಪ, ನನ್ನನ್ನು ಮೇಲಕ್ಕೆತ್ತುವಂತ ನನ್ನ ಮೊದಲಿಗೂ ನೀನಪ್ಪ. ಇವತ್ತು ನಾನು ನಂಬುತ್ತೇನೆ ನನ್ನ ಕರಗಳನ್ನು ಜೋರಾಗಿ ತಟ್ಟಿ ಹಾಲೆಲೂಯಾ, ಹಾಲೆಲೂಯಾ. ಕೋಟಿ ಕೋಟಿ ದೇವದೂತರ ಮಧ್ಯದಲ್ಲಿ ಆರಾಧಿಸುವಂತ, ಆರಾಧನೆಗೆ ಅರಸನಾಗಿರುವಂತ, ಕರ್ತನಾಗಿರುವಂತ ದೇವಾದಿ ದೇವನಿಗೆ ಮಾತ್ರವೇ ಸ್ತುತಿಯು ಘನತೆಯು ಮಹಿಮೆಯು ಮಹತ್ವವು ಉಂಟಾಗಲಿ ಕರ್ತನೆ. ಎಲ್ಲರೂ ಶಬ್ದವಾಗಿ ಹೇಳೋಣ, ಆಮೇನ್, ಆಮೇನ್, ಹಾಲೆಲೂಯಾ, ಆಮೇನ್.